ಮಾಸ್ ಕ್ಲಾಸ್ ಎಮೋಷನ್ Kaatera trailer ಅಬ್ಬರಿಸ್ತಾ ಇದೆ. ದರ್ಶನ್ ಸರ್ ಹೊಸ ಅವತಾರದಲ್ಲಿ ಮಾತ್ರ ಧೂಳು ಎಬ್ಬಿಸ್ತಾ ಇದ್ದಾರೆ. ಏನಿದರ ಗುಟ್ಟು? ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜೊತೆ ಇದ್ದೀನಿ ಮಹೇಂದ್ರ ಎಚ್ ಆರ್. ಎಲ್ರಿಗೂ RV picture production YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ದರ್ಶನ್ ಸರ್ ನಟನೆಯ ಕಾಟೇರ ಚಿತ್ರದ ಬಹು ನಿರೀಕ್ಷಿತ ಟ್ರೈಲರ್ ಬಿಡುಗಡೆ ಆಗಿತ್ತು. ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಕೈಯಿಂದ ಕಾಟೇರ ಚಿತ್ರದ ಟ್ರೈಲರ್ ಹೊರಬಂದಿದೆ. ಮಾಸ್ ಅವತಾರದಲ್ಲಿ ದರ್ಶನ್ ಸರ್ ಅಬ್ಬರಿಸ್ತಾ ಇದ್ದಾರೆ ಸಖತ್ತಾಗಿ.
ನನ್ ಕುತ್ತಿಗೆಗೆ ತಾಳಿ ಕಟ್ಟಿ ಮದ್ವೆ ಆಗ್ತ್ಯಾ ಇಲ್ಲ ನಿನ್ ಕುತ್ತಿಗೆನ ಕೊಚ್ಚ ಕನ್ಸ್ಬಿಡ್ಲಾ?
ಕಾಟೇರ ಚಿತ್ರದ ಟ್ರೈಲರ್ ಬಿಡುಗಡೆ ಆಯಿತು. ಹಳೆ ದರ್ಶನ್ ಸರ್ ಇಲ್ಲಿ ಹುಡುಕಿದ್ರು ಕಾಣ ಸಿಗ್ತಾ ಇಲ್ಲ. ಬದಲಾಗಿ ಹೊಸ ದರ್ಶನ್ ಸರ್ ಇಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಕೇವಲ ಒಂದೇ ಪಾತ್ರ ಇಡೀ ಟ್ರೈಲರ್ ಆಕ್ರಮಿಸ್ತಾ ಇಲ್ಲ. ಚಿತ್ರದ ಎಲ್ಲಾ ಪ್ರಾಮುಖ್ಯ ಪಾತ್ರಗಳು ಛಲಕ್ ಅನ್ನೋ ಟ್ರೈಲರ್ನಲ್ಲಿ ಭರ್ತಿಯಾಗಿ ತುಂಬಿಸಿದ್ದಾರೆ ನಿರ್ದೇಶಕರು. 70ರ ಕಾಲಘಟ್ಟದ ಕಥೆಯನ್ನು ಅದೇ ಶೈಲಿಯಲ್ಲಿ ಕಟ್ಟಿಕೊಟ್ಟ ಹೆಗ್ಗಳಿಕೆ ನಿರ್ದೇಶಕರಿಗೆ ಸಲ್ಲಬೇಕು. ಸಿನಿಮಾ ಸೆಟ್ಟೇರಿದಾಗಲೇ ಇದೊಂದು ನೈಜ ಘಟನೆ ಆಧಾರಿತ ಸಿನಿಮಾ ಎಂದು ಸಿನಿಮಾ ತಂಡ ಹೇಳಿಕೊಂಡಿತ್ತು. ಆದ್ರಿಂದ ನೂರಾರು ಮನುಷ್ಯರ ಅಸ್ಥಿಪಂಜರ ಸಿಕ್ಕ ಕಥೆಯನ್ನ ಎಳೆಯನ್ನಾಗಿಸಿಕೊಂಡು ಸಿನಿಮಾ ಮಾಡಿದ್ದಾರೆ ನಿರ್ದೇಶಕ ತರುಣ್ ಸುಧೀರ್. ಆದರೆ ನೈಜತೆಗೆ ಈ ಕತೆ ಎಷ್ಟು ಹತ್ತಿರ ಎಂಬ ವಿಚಾರ ಸಿನಿಮಾ ರಿಲೀಸ್ ಆದ ಬಳಿಕವೇ ಗೊತ್ತಾಗುತ್ತೆ. ಭೀಮನಹಳ್ಳಿಯಲ್ಲಿ ಕುಲುಮೆಯೇ ದೇವರು ಅಂದುಕೊಂಡಿರುವ ಕಥಾನಾಯಕನಿಗೆ ಅದೇ ದೇವರು ಒಂದು ವರ ಕೊಟ್ಟಿದ್ದಾನೆ. 1000 ಮಚ್ಚು 100 ಕಡೆ ತಯಾರಾದ್ರು ಅದರಲ್ಲಿ ಆತ ಮಾಡಿದ ಮಚ್ಚು ಯಾವುದು ಅಂತ ಅಷ್ಟೇ ಸಲೀಸಾಗಿ ಗುರ್ತು ಹಿಡಿದು ಬಿಡ್ತಾನೆ. ಆತ ಆ ಮಚ್ಚಿನ ಕಥೆಯ ಅಚ್ಚರಿಯ ರೂಪದಲ್ಲಿ ಟ್ರೈಲರಲ್ಲಿ ಕಾಣಿಸ್ತಾ ಇದೆ. ಎರಡು ಹಳ್ಳಿಗಳ ದೃಶ್ಯ ವೈಭೋಗದ ಕತೆಗೆ ಅಪ್ಪಟ ಕರುನಾಡ ಸೊಗಡಿನ ಕಥೆಯನ್ನ ಹಿಡಿದು ತಂದಿದ್ದಾರೆ ನಮ್ಮ ತರುಣ್ ಸುಧೀರ್ ಅವರು.
ಒಂದ್ ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು ನನ್ ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಪ್ರತಿ ಫ್ರೇಮ್ನಲ್ಲೂ ಒಂದಷ್ಟು ಹೊಸತನ ಕುಂಚದ ಜೊತೆಗೆ ಕಾತುರಕ್ಕೆ ಒಗ್ಗರಣೆ ಹಾಕುವ ಕೆಲಸವೂ ಟ್ರೈಲರ್ನಲ್ಲಿ ಕಾಣಿಸ್ತಿದೆ. ಒಂದಷ್ಟು ಪ್ರಶ್ನೆಗಳು ಹುಳುವನ್ನ ತಲೆಯಲ್ಲಿ ಬಿಡುವುದರಲ್ಲಿಯೂ ಯಶಸ್ವಿಯಾಗಿದ್ದಾರೆ ನಿರ್ದೇಶಕರು. ಮೇಕಿಂಗ್ ವಿಚಾರದಲ್ಲೂ ಟ್ರೈಲರ್ ರಿಚ್ ಆಗಿಯೇ ಮೂಡಿಬಂದಿದೆ. ಸುಧಾಕರ್ ರಾಜ್ ಛಾಯಾಗ್ರಹಣ, ಹರಿಕೃಷ್ಣ ಹಿನ್ನೆಲೆ ಸಂಗೀತ, ಮಾಸ್ತಿಯ ಸಂಭಾಷಣೆ ಇಡೀ ಸಿನಿಮಾದ ಹೈಲೈಟ್.
ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ನೈಜ ಘಟನೆ ಆಧಾರಿತ ಈ ಸಿನಿಮಾ ಮೂಡಿ ಬಂದಿದ್ದು ಒಂದೆಡೆಯಾದರೆ, 1970ರ ಕಾಲಘಟ್ಟದಲ್ಲಿ ಇಡೀ ಸಿನಿಮಾ ಚಿತ್ರೀಕರಣಗೊಂಡಿದೆ. ಪಕ್ಕ ಲೋಕಲ್ ಹಳ್ಳಿ ಐದನಾಗಿ ದರ್ಶನ್ ಸರ್ ಇಲ್ಲಿ ರಗಡಾಗಿಯೇ ಕಾಣಿಸಿಕೊಂಡಿದ್ದಾರೆ. ಸದ್ಯ ಟ್ರೈಲರ್ ಮೂಲಕ ಧೂಳೆಬ್ಬಿಸುತ್ತಿರುವ ಈ ಸಿನಿಮಾ ಇದೇ ಡಿಸೆಂಬರ್ 29ರಂದು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ.
ಅವ್ವ, ತೆಪ್ಪಾಕಿದ್ರೆ ಕ್ಷಮಿಸ್ಬಿಡವ.
ಕನ್ನಡ ಸಿನಿಮಾವನ್ನ ಚಿತ್ರಮಂದಿರದಲ್ಲೇ ನೋಡಿ ಆನಂದಿಸಿ ಅಂತ ಕೇಳ್ತಾ, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ತೆ, ಧನ್ಯವಾದಗಳು.